ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ಕುಳಿತು ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮದ ವಿಭಿನ್ನ ಬಗೆಗಳಲ್ಲಿ ತುಂಬ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದು ಯಾವುದು ಅಂತಂದರೆ ಚಂಚಚಾಲಾಸನ ಉಸಿರಾಟದ ವ್ಯಾಯಾಮ. ಇದು ಫಾರ್ವರ್ಡ್ ಬೆಂಡ್ ಆಗಿರ್ತದೆ. ನಮ್ಮ ಹೊಟ್ಟೆಯ ಭಾಗದ ಬೊಜ್ಜನ್ನು ಕರಗಿಸೋದಕ್ಕೆ ಮತ್ತು ದೇಹದ ತೂಕವನ್ನು ಬೇಗ ಕರಗಿಸಲಿಕ್ಕೆ ತುಂಬ ತುಂಬ ಸಹಕಾರಿಯಾದಂತಹ ಉಸಿರಾಟದ ವ್ಯಾಯಾಮ ಚಂಚಚಾಲಾಸನ ಉಸಿರಾಟದ ವ್ಯಾಯಾಮನ ಹೇಳ್ಕೊಡ್ತೀನಿ. ಬನ್ನಿ, ಜೊತೆಗೆ ಮಾಡ್ತಾ ಹೋಗೋಣ. ಸಮಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಸಾಧ್ಯ ಆದಷ್ಟು ಅಗಲ ಮಾಡ್ಕೊಳ್ಳಿ. ಕೈಗಳನ್ನು ಹೀಗೆ ಲಾಕ್ ಮಾಡ್ಕೊಳ್ಳಿ. ಕೈಯನ್ನು ಮೇಲೆತ್ತಿ ಸೊಂಟ ನೇರ ಮಾಡ್ಕೊಳ್ತಾ inhale deeply, exhale forward bending. ನೋಡಿ, ಸಾಧ್ಯ ಆದಷ್ಟು ನಿಧಾನವಾಗಿ ಮುಂದಕ್ಕೆ ಬಿಟ್ಕೊಳ್ಳಿ. ಇನ್ಹೇಲ್ ಮೇಲೆ ಬರಬೇಕು, exhale deeply forward bending. Inhale, exhale ಮಾಡ್ಕೊಳ್ತಾ ಸ್ವಲ್ಪ ಉಸಿರನ್ನು ನಿಲ್ಲಿಸ್ಕೊಳ್ಳೋಣ. ಇನ್ಹೇಲ್ ಡೀಪ್ಲಿ, ನಿಧಾನವಾಗಿ ಉಸಿರನ್ನು ಪಡ್ಕೊಳ್ತಾ ಹೊರ ಹಾಕ್ತಾ ನಿರಂತರವಾಗಿ ಚಂಚಚಾಲಾಸನ ಉಸಿರಾಟದ ವ್ಯಾಯಾಮನ ಮಾಡ್ಕೊಳ್ಳೋಣ. ಇದು ಹೊಟ್ಟೆಯ ಭಾಗದಲ್ಲಿನ ಬೊಜ್ಜನ್ನು ಕರಗಿಸಲಿಕ್ಕೆ ತುಂಬ ತುಂಬ ಸಹಕಾರಿ. Inhale deeply. ಹೀಗೆ ನಿರಂತರವಾಗಿ ನಿಮ್ಮ ಕಾಲುಗಳು ನೇರ ಇರಲಿ, ಸಾಧ್ಯ ಆದಷ್ಟು ಅಗಲ ಮಾಡಿಕೊಂಡು ಹೊಟ್ಟೆಯ ಭಾಗ ಮತ್ತು ಬೆನ್ನನ್ನು ಸಾಧ್ಯ ಆದಷ್ಟು ನೇರ ಮಾಡಿಕೊಂಡು ದೇಹವನ್ನು ಕರಗಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನ. ಈ ಒಂದು ವ್ಯಾಯಾಮದಿಂದ ನಮ್ಮ ಹೊಟ್ಟೆಯ ಭಾಗದ ಬೊಜ್ಜನ್ನು ಸಾಧ್ಯ ಆದಷ್ಟು ಕರಗಿಸ್ಕೊಳ್ಬೋದು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.